ಅಧಿಗಲಂ ವಾನರೋ ವನ್ಯಮಾಲಾಂ ವಿಧಿಮುಖೋಧಾರ ಭೂಭಾರಮಾಲಾಂ ವಿಧಿವಿಧಾತ್ರಾಕ್ಷಮಾಲಾಂ ಪುರಾಯೋ ವ್ಯಥಿತಲೋಕಾತತಾಂ ಕೀರ್ತಿಮಾಲಾಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿ ಪ್ರೀಣಯೇ ಪೂರ್ಣಬೋಧಂ. ಅಧಿಗಲಂ ವಾನರೋ ವನ್ಯಮಾಲಾಂ. ಮೊದಲು ಉತ್ಪಾದಿಸಿದ್ದಾದ್ರಿಂದ ಹನುಮಂತನಿಗೆ ಸೀತಾದೇವಿ ತಾನೇ ತನ್ನ ಕೈಯಲ್ಲಿದ್ದ ಬಂಗಾರದ ಮಾಲೆಯನ್ನ ಆ ಒಳ್ಳೆಯ ಕಾರ್ಯನಿರ್ವಹಿಸಿದವನಿಗೆ ಕೊಡಬೇಕು ಅಂತ ಹನುಮಂತನ ಕೊರಳಿಗೆ ಹಾಕ್ತಾಳೆ. ಹೀಗೆ ಅತ್ಯಂತ ಸುಂದರವಾದ ಮಾಲೆಯನ್ನ ತನ್ನ ಕೊರಳಲ್ಲಿ ಧರಿಸಿದವನು ವಿಧಿಮುಖೋದಾರ ಭೂಭಾರ ಮಾಲಾಂ ವಿಧಿವಿಧಾತ್ರಾಕ್ಷಮಾಲಾಂ ಪುರಾಯ ವ್ಯಥಿತ ಲೋಕಾತತಾಂ ಕೀರ್ತಿಮಾಲಾಂ. ಮಧ್ವ ಮಧ್ವ ಮುನಿಯಾಗಿ ಅಕ್ಷತಮಾಲೆಯನ್ನ ಕೊರಳಲ್ಲಿ ಆ ಹಾಕಿಕೊಂಡ. ಮೂರು ಅವತಾರಗಳಲ್ಲಿ ತನ್ನ ಕೀರ್ತಿಯ ಮಾಲೆಯನ್ನ ಮೂರು ಲೋಕಗಳಿಗೂ ಹಬ್ಬಿಸಿದ ಅನ್ನುವುದು ಭೀಮನಾಗಿಯೂ ಭೂಭಾರ ಹರಣ ಮಾಡಿದ, ಮಧ್ವ ಆ ಹನುಮನಾಗಿಯೂ ಭೂಭಾರ ಹರಣ ಮಾಡಿದ. ಆ ಭೂಭಾರವನ್ನ ಹರಣ ಮಾಡುವ ಹೊಣೆಯೆಂಬ ಮಾಲೆಯನ್ನ ಅನಾಯಾಸವಾಗಿ ಧರಿಸಿ ಲೋಕಕ್ಕೆ ಧೈರ್ಯವನ್ನ ತುಂಬಿದ, ಅಭಯವನ್ನ ಕೊಟ್ಟ ರೂಪವಾದ್ರಿಂದಾಗಿ ಮೂರು ರೂಪಗಳಿಗೂ ಕೀರ್ತಿ ಅಂತ ಅನ್ನೋದು ಎಲ್ಲದರಲ್ಲೂ ಕೂಡ, ಎಲ್ಲ ಅವತಾರಗಳಲ್ಲೂ ಕೂಡ ಸಮಾನವಾಗಿ ಬಂತು ಅನ್ನೋದನ್ನ ಹೇಳ್ತಾ, ಮೊದಲನೇ ಅವತಾರದಲ್ಲಿ ವನಮಾಲೆಯನ್ನ ಹಾಕೊಂಡಿದ್ದ, ಎರಡನೇದ್ರಲ್ಲಿ ಭೀಮನಾಗಿ ಭೂಭಾರ ಹರಣದ ಮಾಲೆಯನ್ನ ಹಾಕಿಕೊಂಡ, ಮೂರನೇದ್ರಲ್ಲಿ ಅಕ್ಷಮಾಲೆಯನ್ನು ಧರಿಸಿದ. ಹೀಗೆ ಮೂರು ಮಾಲೆಗಳನ್ನ ಮೂರು ಅವತಾರಗಳಲ್ಲಿ ಎಲ್ಲದರಲ್ಲೂ ಕೀರ್ತಿಯ ಮಾಲೆ ಅನ್ನೋದು ಸಮಾನ, ಎಲ್ಲದರಲ್ಲೂ ಕೀರ್ತಿಯ ಮಾಲೆ ಸಮಾನ. ಆ ಆದರೆ ಒಂದೊಂದರಲ್ಲಿ ಒಂದೊಂದು ರೀತಿಯ ಹೊಣೆಗಾರಿಕೆಯನ್ನು ಹೊತ್ತ ಅಂತ ಈ ಪದ್ಯದಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಮುಂದೆ ಒಟ್ಟು ಅಂತಹ ಎಲ್ಲ ಪ್ರಾಣಿಗಳಿಂದಲೂ ಪ್ರಾಣಿಗಳಿಗೂ ಜೀವವನ್ನ ತುಂಬಿದ ಪ್ರಾಣದೇವನನ್ನು ತಿಳಿದವನನ್ನು ನಾನು.
ಮೃದುತಮಂ ವಿಭ್ರಮಂ ಬಿಭ್ರದಾಸೀತ್ ವದನಮಿಂದೋತ್ಸಮಂ ಯಸ್ಯ ಸಾಕ್ಷಾತ್ ಮದನಮೋದ್ದೀಪಯೇ. ಯಾಕೋ ಇದ್ದಕ್ಕಿದ್ದಾಗೆ ಆಫ್ ಆಗುತ್ತೆ, ಗೊತ್ತಾಗ್ಲಿಲ್ಲ. ಹ್ಮ್ ಚಂದ್ರನ ಮೋರೆ ಆ ಮದನನನ್ನು ಹೆಚ್ಚಿಸುತ್ತೆ, ಮದನದ ಭಾವನೆಗಳನ್ನು ಹೆಚ್ಚಿಸುತ್ತೆ. ಆದ್ರೆ ಆಚಾರ್ಯರ ಮೋರೆ ಕಾಮನ ದಹನವನ್ನು ಮಾಡುತ್ತೆ. ಸಂದಹೇತ್ ಮದ ಸಖಂ ಸಂದಹೇತ್, ಮದ ಹುಟ್ಟಿಸುವ ಕಾಮನನ್ನು ಸುಟ್ಟು ನಮ್ಮ ಬಯಕೆಗಳ ದಾರಿ ತಪ್ಪುವುದನ್ನ ತಪ್ಪಿಸತ್ತೆ. ಆದ್ರಿಂದಾಗಿ ಏಷ ಭೇದ, ಇದು ಚಂದ್ರನಿಗೂ ಆಚಾರ್ಯರ ಮೋರೆಗೂ ಇರುವ ವ್ಯತ್ಯಾಸ. ಇಂತಹ ಚಂದಿರನ ಮೋರೆ ನಮ್ಮಲ್ಲಿ ಆಚಾರ್ಯರಂತಹ ವ್ಯಕ್ತಿತ್ವವುಳ್ಳವರ ಚಂದಿರನಂತಹ ಮೋರೆ ನಮಗೆ ಚಂದದಲ್ಲಿ ಬದುಕನ್ನು ನಡೆಸುವುದಕ್ಕೆ ಸಹಾಯ ಮಾಡುತ್ತೆ ಅನ್ನುವುದು ನಮಗಾದ ಅನುಭವ ಅಂತ ಹೀಗೆ ಆ ನಾರಾಯಣ ತ್ರಿವಿಕ್ರಮ ಪಂಡಿತಾಚಾರ್ಯರು ಆಚಾರ್ಯರ ವರ್ಣನೆಯನ್ನ ಈ ಪದ್ಯದ ಮೂಲಕ ಮಾಡ್ತಾ ಇದ್ದಾರೆ. ಆ ಅತ್ಯಂತ ಕಾಂತಿಯಿಂದ ಬೆಳಗುವ ಆಚಾರ್ಯರ ಮೋರೆ ಚಂದ್ರನಂತೆ ತುಂಬಿದೆ. ಚಂದ್ರನಿಗಿಂತಲೂ ಒಂದು ಅರ್ಥದಲ್ಲಿ ಮಿಗಿಲು. ಚಂದ್ರ ಮದಭರಿಸುವ ಕಾಮವನ್ನು ಹೆಚ್ಚಿಸ್ತಾನೆ, ಆದ್ರೆ ಈ ಮೋರೆ ಬ ಅವನ ಅವ ಆಚಾರ್ಯರನ್ನ ಶರಣಾದವರ ವಿಷಯ ಕಾಮನೆಗಳನ್ನ ದಹಿಸಿ ಆ ಅವನ ಸಾಧನೆಗೆ ಬೇಕಿರುವ ಬೆಲೆಯನ್ನು ಬಲವನ್ನು ತುಂಬತ್ತೆ ಅನ್ನೋದು ಒಟ್ಟು ಆ ಪದ್ಯದ ಭಾವ. ಮುಂದಿನ ಪದ್ಯದಲ್ಲಿ ಆ ನಾರಾಯಣ ಪಂಡಿತ ತ್ರಿವಿಕ್ರಮ ಪಂಡಿತಾಚಾರ್ಯರು ಮೈತುಂಬಿ ಆಚಾರ್ಯರ ಮಹತ್ವವನ್ನ ಈ ಪದ್ಯದಲ್ಲಿ ಹೇಳ್ತಾರೆ. ತುಂಬಾ ಆ ಅದ್ಭುತವಾದ ರೀತಿಯಲ್ಲಿ ಆಚಾರ್ಯರನ್ನ ಅವರು ಇಷ್ಟಪಟ್ಟ ರೀತಿ.
ಆಚಾರ್ಯರ ಚೆಲುವು, ಆಚಾರ್ಯರ ಎತ್ತರ, ಆಚಾರ್ಯರ ಎಲ್ಲದಕ್ಕಿಂತ ಹೆಚ್ಚು ಅವರಿಗೆ ಆಚಾರ್ಯರ ಈ ಗುಣ ಇಷ್ಟ ಅನ್ನೋದು ಅವರಿಗೆ ಈ ಪದ್ಯದಲ್ಲಿ ಗೊತ್ತಾಗುತ್ತೆ. ಅದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಕೃಷ್ಣಾರ್ಪಿತಮಸ್ತು.